ತಂಗಿ ಮಗಳ ಹಿಡಿಯವ ಇದು ಚೀಲ. ಇದ್ರಾಗ ಹವನ ಹಂಪಲ ಆಯ್ತವ, ನಮ್ಗ ತಿನ್ನ. ಏಳರ ಕುಬಸತ್ತಕ್ಕ ಒಟ್ಟ ಏನ್ ನಗು ಬೇಡ ಬಿಡ್ಬೇಡ. ಮತ್ತ ಹಣ್ಣು ಹಂಪಲ ತಿನ್ನುವ. ನಾ ನಂದು ಕೆಲಸ ಐತಿ, ಹೋಗಿ ಬರ್ತೇನ. ದಂಧೆಗೈತಿ ಅಲ್ದೇವ್ರ.
ಹಾ ಮಾಮಾರಿ.
ಮಗಳಿಗೆ ಅದು ಏನ್ ವಜ್ಜಿ ಪಜ್ಜಿ ಹೊರಕ್ ಹೊರಸ್ಬೇಡಪ್ಪ. ಜೋರ ಕುಬಸ ದಾಮ್ ಧೂಮ್ ಮಾಡ್ರಿ ತಂಗಿ.
ಇಲ್ರಿ. ಹಾ ರೀ.
ನಾನು ಐತಾನೆ ನೋಡಪ್ಪ. ನನ್ನ ಮಗಳಿಗೆ ಮನೆ ಮನೆ ಮೂರಾಗಿತ್ತ, ಇಟ್ಲೋಟ ಏಳರಾಗ್ಬಿತ್ತು. ತಿನ್ನಾಕ ಕೂಳ, ಮೈ ಮೇಲೆ ಬಟ್ಟೆ ಇದ್ರೆ ಯಾವುದೂ ಗೊತ್ತಾಗಂಗಿಲ್ಲ, ದಿವ್ಸದ ಗೊತ್ತಾಗಂಗಿಲ್ಲ. ನನ್ನ ಹಳೆಯ ಎಟ್ ಹುಚ್ಚೈತಿ. ಕುಬಸದ ಕಾರ್ಯ ಅಲ್ಲೇ ಸಡ್ಯಾಗ ಇಟ್ಕೊಂಡ್ ಬಿಟ್ಟು ಕಿಸಿಂದ ಬೇರೆ ಕಡೆ ಇಟ್ಕೊಂಡೈತಿ. ನನ್ನ ಹಳೆಯಾಗ ಫೋನ್ ಹಚ್ಚಿರ ಫೋನ್ ಹತ್ವತ್ತ, not reachable ಹೇಳಾಕತೈತಿ. ಎರಡರಿ ಹಾದಿದಾವ, ನಾವ್ ಯಾಕಾಡಿ ಹೋಗ್ಬೇಕನ್ನೋದು ಸಮಸ್ವತ್ತ. ತಮ್ಮ, ಇಲ್ಲಿ ಕುಬಸದ ಕಾರ್ಯ ಐತಿತ್ಲ, ಎಲ್ಲೈತಿ?
ನಮ್ಮೂರ್ ಗಿಡ್ಡಿ ಕುಬಸನ್ರಿ?
ಹಾ.
ಇಲ್ಲೇ ಐತ್ ನೋಡ್ರಿ, ಬಾಳ ದೇವ್ರಲ್ಲಿ.
ಏನ್ ನಮ್ಮ ಹಳಿದೇವ್ರ ಹಾದಿ. ಹಳಿದೇವ್ರ, ಹಳಿದೇವ್ರ!
ಅಂದ್ಯ ಮಾವ.
ಏನು ಹಳಿದೇವ್ರ, ಏನ್ ಹಾದಿ, ಏನ್ ಬಟ್ಟಿದ?
ಇಲ್ಲ ಬಾ, ಬ್ಯಾರೆ ಕಡೆ ಇಟ್ಕೊಂಡಿವು.
ಎಂತ ಹಾದಿ, ಜಿಬ್ಬರು ಮಾತನಿದ.
ಬಾ ಬಾ.
ಹಳಿದೇವ್ರ, ಎಲ್ಲೈತಿ ನಿನ್ ತೇಜ?
ಬಾ ಮಾವ, ಒಳಗೈತಿ ನೋಡಕಿತ್ತ. ಇಡು ಮಾವ, ಬಲಗಾಲ ಇಡ.
ಆಹಾ, ಏನ್ ಹಳಿದೇವ್ರ ಟೇಜ ಏನ ಇದ್ರಾಗ ನನ್ನ ಮಗಳ ರಾಜ್ಕುಮಾರಿನ.
ಕೈ ಚೀಲ ತಾ ಮಾವ, ಅಲ್ಲಿ ತಳಕ್ ಕುಂದ್ರ. ಪಸಂದ ತಂದರಿಪ್ಪ ಮಗಳಿಗೆ.
ನನ್ನ ಮಗಳಿಗೆ ತಿನ್ನಾಕ ಬೇಕು ಹಳಿದೇವ್ರ. ಏನ್ ಲೈಟಿಂಗ, ಏನ್ ತೇಜ, ಹೇ ಹೇ ಹೇ, ಭಾರಿ ಪ್ರಮಾಣ ಮಾಡ್ಯಾರಲ್ಲ. ಹಳಿದೇವ್ರ, ಹಳಿದೇವ್ರ!
ಹಾ ಮಾವ.
ನಾ ಕುಬಸ್ತಳ?
ಏ ಇಲ್ಲ ಮಾವ, ನಿನ್ ದಶಿಂದ ವೇಟ್ ಮಾಡತ್ತಿತ್ತು, ಎಲ್ಲಾರು ಆಗ ಬಂದಾರ.
ಏನು ನಾ ಬಂದ್ ಎಷ್ಟೊತ್ತಾತು? ಕರ್ಸ್ ಮಂದಿ ಕರ್ಸ್ಲ.
ಹಾ, ಬರಾತಾರ ಬರಾತಾರ.
ಹಳಿದೇವ್ರ, ಮಂದಿನ ಬಾಳ ಹೇಳಂಗ ಕಾಣತ್ಲ.
ಹಾ, ಏನ್ ಮಾವ?
ಮತ್ ಇನ್ನ ಯಾರು ಬಂದೇ ಇಲ್ಲ?
ಮಳೆ ದಶಿ ಬಂದಿಲ್ಲ, ಬರ್ತಾರ. ಮುಲ್ಯವ, ಏ ಮುಲ್ಕವ, ನಮ್ ಡ್ಯಾಬ್ ಲೋಡ್ ಆಗೈತಿ, ಸಾವಕಾಶ ತಗೊಂಬರ್ರಿ.
ಓ. ಬಾಜು ಬಾಜು.
ಸಾವಕಾಶ
ಸಾವಕಾಶ ಕುಂದ್ರ ಗಿದ್ದಿ.
ಕುಂಡ್ರ.
ಇದೇನು ಏಳ್ರಾಗ ಹುಳು ಬಿಡ್ದ ಹೊಟ್ಟೆ ನನ್ ಭಾಳ ಕಾಣಕತ್ತೈತಿ.
ಎಲ್ಲಿ ಅವಳಿ ಜವಳಿ ಅದಾವ ಯಾಂಬಲ್ಯವ?
ನನಗನಕ JCB bucket ನೋಡಿದಂಗ ಕಾಣಕತ್ತೈತಿ.
ಅಯ್ಯೋ ಸುಮ್ ಕುಂಡ್ರ. ಸ್ಕ್ಯಾನಿಂಗ್ ಮಾಡ್ಸಿದ್ರ ತಂಗಿ?
ಭಾವನ್ಯಾನು ಬಂದಾನು ತಡ್ಯಾಕ್ ಮಾಡ್ತಿ.
ಹ್ಞೂ.
ಹೂವಿನ ಮೇಲೆ ಹಾಕಿ ಚಾಲು ಮಾಡಲ್ಲ.
ಚಾಲು ಮಾಡೋಣ.
ತಗೋ, ನೀವು ತಗೋ, ನಾವು ತಗೋತೀವಿ.
ಎಷ್ಟೊತ್ತು ಮಾಡಿದೆ ಯಪ್ಪ ನೀ?
ಬಾ ತಂಗಿ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಗಿಡ್ಡಿಯ ಮಡಿಲಿನಲಿ.
ಈ ಬಂಗ್ ಮುತ್ತು ರತ್ನದಂತೆ ಬೆಳ್ಳಿ ಗೊಂಬೆಯಂತೆ ಈ ಬಂಗಾರಿ ಮಡಿಲಿನಲಿ.
ಆರತಿ ಮಾಡ್ ತಗೋಲ್ಲ.
ಹೊಲ ಆತೇತ್ ಮಾಡ್ಕೋ.
ಆರತಿ ಆರ್ಸಿ ಗಿರ್ಸಿ ಏರಿ.
ಇಲ್ಲವ. ಅಯ್ಯ ಗಂಡ ನೋಡ್ರಿ ಸರ್ ಹೇಳ.
ಈಗ ಯಾಕೆ ಗಂಡನ ಹೆಸರ?
ಬ್ಯಾಡನ?
ಒಂದ್ ಎರಡು ಪದ ಅನ್ನೋಲ್ಲ, ಆ ನಂತರ ಹೇಳು.
ಹಾ ಬಾಳ. ಅಯ್ಯ ಏನೋ ಒಂದು ಅಗದ ಮರ್ತದಿಲ್ಲ ನೀ.
ಏನು ಮೂಲ್ಯವ?
ಉಡ್ಯಾ ಪದ ಹಾಕುದು.
ಅವ್ವ ಹೌದ್ಲಾ, ಮತ್ತ ಆರತಿ ಮಾಡಿದ್ರೆ ಹಾಕಕ್ ನಡೀತಿಲ್ಲ ನೋಡ.
ಹುಡುಕವ. ಏ ಇಲ್ಲ ನಡೀತಿತ್ತು ಹಾಕುವ ನಡೀತವ.
ನಡೀತೈತಿ ಬಾ. ಗಿಡ್ಡಿ ಗಚ್ಚಾಗಿ ಹಿಡ್ಕೋರ, ಮಗ ಯಾರೇ ವಾದಿಗಿದ್ದಾನ.
ಇಡಿ ಇಡಿ ಕಚ್ಚಿ ಹಿಡ್ಕೋ. ನೋಡಿವ ಹೊಸಕ್ ನಾವು ಒದಿಬಾರ್ದೇವ ಮತ್ತ.
ಕುಂಡ್ರಲ್ಲ ಇನ್ನ.
ಕುಂಡ್ರು ಒಂದು ಪದ ಬರವ.
ಈ ಕಡೆ ಬಾ.
ಅಲ್ಲಿ ಬರ್ರಿ.
ದೇವ್ರ ಮಂದಿ ಎತ್ತಿದ್ದು ಏನೈತಿ ನಿನ್ ಮಂದಿ?
ಬರ್ತಾರಗಪ್ಪ ಮಾವ.
ಏನ್ ನೋಡೋಣ, ನಾವು ಕಾಣುವಲ್ಲಿ ಮಳೆ ಅಣಕಲ್ದಾಗ ಯಾರು ಬರ್ತಾರು?
ಯಾರು ಬರ್ತಾರು?
ಮಂದಿ ಬೇಕಾಗ್ಯಾರ ಇವಂಗ.
ಹ್ಞೂ ಮಂದಿ
ಬಂಗಾರ
ನಾನೇ ಕೇಳೋಣ.
ಕೇಳು.
ಅಯ್ಯ ಪ್ರಭು ಬಂಗಾರದ ಎಲ್ಲಿರ್ತಂದ ನಿಮ್ಮ ಮಾವ?
ಮಾವ
ಗೊತ್ತಾತ ದೇವ್ರ, ಗೊತ್ತಾತ. ಎಲ್ಲಿ ಬಂಗಾರ? ನಾವ ಬಂದ್ ಹತ್ತು ನೆಲಿಲ್ಲ. ಇನ್ ಬಂಗಾರ ಇದ ಅಂದ್ರೆ ಎಲ್ಲಿ ತರ್ದತಿ?
ಹಿಂಗಾದ್ರೆ ಹೆಂಗ ಮಾವ, ಬಂದ ಮಂದಿ ಕೇಳ್ತಾರ.
ಹೆಂಗ ಹೊಳ್ದೇವ್ರ, ನಾವ ಪಂಚರ್ ತೆಗೆದು ಹೊಟ್ಟೆ ತುಂಬ್ಕೊಳ್ ಜಡ ಆಗೈತಿ. ಮತ್ ಬಂಗಾರ ಅಂದ್ರೆ ಎಲ್ಲಿ ತರ್ದತಿ?
ಏನು ಬೇಗ ಕುಬ್ಸಕ್ ಬಾ, ನನ್ನ ಬಂದಾನ ನೋಡ್ಲ.
ಏನವ ಏನಪ್ಪ ಒಂದ್ಸರಿ ಬಂಗಾರ ಬಾಳ ನಿನಗ?
ಸತ್ತಾಗ ಮಣ್ ಕೊಡಕ್ ಬಂದಾನ ಬಂದಾನ.
ಹ್ಞೂ ಟಾವೆಲ್ ತೆಗೆದಿಡಯಪ್ಪ ಮೊದಲ ಪದ್ಧತಿ ಇಲ್ಲ ನಮ್ಮ ಕಡೆ.
ಚಲೋ ಊರಿಗೆ ಕೊಟ್ಟ ನನ್ನ ಮಗಳು, ಚಲೋ ಪದ್ಧತಿ ಐತಿ ನಿಮ್ಮದು.
ಅಯ್ಯಪ್ಪ ನಮ್ಮ ಪದ್ಧತಿ ಹಂಗ ಐತಿ. ಅಯ್ಯ ಅವನೇನ್ ಮಾಡ್ತೀವಿ ಬಿಡ, ಪಾಟ್ನ ಒಂದ್ ಎರಡು ಪದ ಹಾಡಿ ಮುಗಿಸ್ಬಿಡ್ ಹೇಳವ.
ಪದ ಆಡಿ ಮುಗಿಸುನೈತಿ ಏನ?
ಹ್ಞೂ ಹ್ಞೂ ನಮ್ಮ ಮುದಕ್ ಮತ್ತೆ ಆ ಕಡೆ ಕಡೆ ಎಲ್ಲಿ ಹಾದಿತ್ತು.
ಆ ಪಾವನ್ಯಾಗ ಕೂಡ ಕೂತ್ರ ಹೊತ್ತೆ ಇರ್ತೈತಿ. ನಮ್ಮದು ಭಾಳ ಅಡಿಕೆ ಮಾತ.
ಹಾಂ ಅದಕ್ಕೆ ಇವ ಹೇಳಾಕತ್ತೀನಿ.
ಏನೇನು ಬಾಡಾಗ ಸಿಗ್ತಿ ಬಂದ್ ಹತ್ತತ್ತೆ.
ಹ್ಞೂ ಬಂದಿರ್ಬೇಕು ಎಲ್ಲಿ ಅಂತ ನಮ್ಮ ಮಂದ್ಯಾಗ ನಿಂತಿರ್ಬೇಕು ಅಲ್ಲಿ.
ಅದಕ್ಕೆ ದುಡ್ಡು ಮುಗಿಸೋಣ ತಗೋ.
ಲೌಟ್ ಮುಗಿಸುನು.
ನೀನ ಚಾಲು ಮಾಡ್ಲ ಅದ
ಹಾ ಇಲ್ಲವ ನೀನ ನಾಳೆ ಕುಡಿ ಅನ್ನು ಬಾ.
ಅನ್ನೋನತಿ.
ಹ್ಞೂ ಮೈಕು ಕೊಟ್ಟಾರ ಇಲ್ಲಿ. ನೋಡವ ಹೆಂಗ ನೋಡ್ತಾನ ಬಂಗಾರ ತೆಗ್ದು ಗೊತ್ತಿಲ್ಲ.
ಒಂದ್ ಬಿಡಿ ತಾಯ್ತಾರ ಬಾಳ ಇವಂಗ.
ಬಾಳ
ಅಳ್ಯಾನ ಒಬ್ರು ಕಡೆ
ಕಳ್ಯಾವ
ಬರ ಐತೆ ಟ್ರಕ್ನ್ಯಾಗ ಬರ ಐತಿ.
ನೋಡು ಟ್ರಕ್ನ್ಯಾಗ ಬರತೈತಿ ಅತ್ತ.
ಆತ ಗೋವಿಂದ ಬಿಡುದು ನೋಡ್ಲಾ.
ನೋಡುದು ನೋಡ ಚಾಲು ಮಾಡ್ಯವ ಚಾಲು ಮಾಡ.
ಚಾಲು ಐತಿ ನೋಡಿದ.
ಹ್ಞೂ
ಚಲೋ ಐತಲ್ಲ.
ಈ ಪ್ರಭು ಚಾಲೂ ಐತಿ ನೋಡ ಯಪ್ಪ ಇದ. ನಮ್ಮ ಮೊದ್ಲ ವರ್ಷದಾಗ ಒಂದು ಹಾಡ್ತೀವಿ.
ಚಲೋ ಚಲೋ.
ಚಾಲೂ ಐತಿ.
ಅವನೇ ಹೆಂಗೆ ಪೂಜಾಡಾಕ್ತಾನು
ಏನಾಗೈತೇನೋ ಇವ ಅವಂಗ.
ಕುಡಿದು ಬಂದಾನ ನೋಡು.
ಯಾವ ಸೈಕಲ್ ನಾವು ಬಂದಿರ್ಬೇಕ, ಅದ ತೂಗ್ಯಾಡಿದಂಗ ಆಗತೈತಿ ಅವ್ನು.
ಯಾಮರು. ಹ್ಮ್.
ಎಲ್ಲವ ಹಾಡ ಹಾಡ್ನಿ, ಹಾಡಾಡ್ನು ಚನ್ಮನು.
ಹಾಡು ಚಾಲು ಮಾಡ್ಲಾ? ಹ್ಮ್. ಉಂಡಿ ಮಾಡ್ಯಾಳ ಗುಂಡ್ಕಲದಂತ ಬಲ್ಮನ ನನ್ನ ಬೀಗತಿ, ಬಲ್ಮನ ನನ್ನ ಬೀಗತಿ, ಕಾಲತಿಪಿ ತನಕ ಕೀರ್ತಿ.
ಉಂಡಿ ಮಾಡ್ಯಾಳ ಗುಂಡು ಕಲದಂತ ಬಲಮಣ್ಣ ಬಲಮಣ್ಣ ತುಂಬ ಸೂರ ಹೋಳಿಗಿ ಸೂರ ಹಪ್ಪಳ ಸೂರ
ಸೂರ ಹೋಳಿಗಿ ಸೂರ ಹಪ್ಪಳ ಸೂರ ಮಾಡ್ಯಾಳ ಬೀಗತಿ, ಸೂರ ಮಾಡ್ಯಾಳ ಬೀಗತಿ, ಕಾಲತಿಪಿ ತನಕ ಕೀರ್ತಿ.
ಮುನ್ಕೋ ಇನ್ನೊಂದು ಅನ್ನವ ನಾವ ಅಣ್ಣ.
ನೋಂದ್ ಅನ್ನತಿ. ಬಾಯ್ ಬಾಯ್ ಕಡದ್ರಲ್ಲ.
ಹಾಂ ಹಾಂ ಹಿಡ್ದ ನೀವ.
ಉಡಿಯ ತುಂಬುನು ಬಾರ ಮಡದಿ ನಮಗೇಡಿಗೆ, ಉಡಿಯ ತುಂಬುನು ಬಾರ ಮಡದಿ ನಮಗೇಡಿಗೆ, ಮೂತಿನಾರುತಿ ಬೆಳಗಿರೆ ಸೋ ಸೋ ನಾಕ್ರಿ.
ತುಂಬ ಏನು
ಸೋ ಅನ್ವಾರ ಬಿಡ, ಹಾಡು ಬರ್ವಾರ ನಮ್ಗ.
ಇಲ್ಲ ಯವ್ವ ಅಣ್ಣ ಅಣ್ಣ ಏ ಸೋಣ ಹಾಕ್ರಿ.
ಈ ಹಾಡು ಇಟ್ಕೊಂಡು ಇತ್ತು ನೋಡ್, ನಂದೇನ್ ಮಾಡ್ತಿ ಹೇಳಿ ನಿಮ್ಮ.
ಹಾ ಏ ಇಲ್ಲ, ನಿಮ್ ತುವ ನಿಮ್ ತುವ ಇನ್ನೊಮ್ಮೆ ನಿಮ್ ತುವ.
ಬಿದನ.
ಮತ್ತೆ ಸೋ ಅಂದಿಲ್ಲ ಅವ್ರ. ಏ ಸೋ ಅನ್ರಿ ಇಲ್ಲಾರ ಮತ್ತೆ ಊಟಕ್ಕೆ ಕುಡಿದ್ರು ನಾವು.
ಉಡಿಯ ತುಂಬುನು ಬಾರ ಮಡದಿ ನಮಗೇಡಿಗೆ, ಉಡಿಯ ತುಂಬುನು ಬಾರ ಮಡದಿ ನಮಗೇಡಿಗೆ, ಮೂತಿನಾರುತಿ ಬೆಳಗಿರೆ ಸೋ.
ತುಂಬ
ಅದಲ್ಲ ಮತ್ತೆ ಯಾರು
ಯಾಡದು ಯವ್ವ ನೀನು ಬರ್ದು ಬರ್ದು ಪಸಂದ ಕಟ್ಟಿದ್ಯಾ ಮತ್ತೆ ಹಿಂಗಾತು ಇಲ್ಲವ.
ನನಗರ ಎಲ್ಲಿ ಬರ್ತಿದ್ದು ನಮ್ಮ ಮುದುಕ ಕಲ್ಸಿತ್ತಿ. ಹ್ಮ್.
ಇನ್ನೊಂದು ಹಾಡು, ಇನ್ನೊಂದು ಹಾಡು.
ಇನ್ನೊಂದು ಹಾಡು ನೋತಿ. ಒಂದೆಂಬು ತಿಂಗಳಿಗೆ ಒಂದೇನ ಬೈಸ್ಯಾಳ, ಒಂದೆಂಬು ತಿಂಗಳಿಗೆ ಒಂದೇನ ಬೈಸ್ಯಾಳ, ಮನೇಲಿ ಹೊರಗ ಎಳೆ ಹುಣಸಿಕಾಯಿ, ಎಳೆ ಹುಣಸಿಕಾಯಿ ತರಲಕ ಅವಳಿಗೆ ಅನ್ನಗಳ ಇರಬೇಕ.
ತಿಂಗಳಿಗೆ ಒಂದೇನ ಬಗಶ ಬಗಶ ನೀಲಿ ಕಾಯಿ
ಎಂಟೆಂಬು ತಿಂಗಳಿಗೆ ಎಂಟೇನ ಬೈಸ್ಯಾಳ, ಎಂಟೆಂಬು ತಿಂಗಳಿಗೆ ಎಂಟೇನ ಬೈಸ್ಯಾಳ, ಕಾರಿಯ ಗಿಟಕ ಕೊಬ್ಬರಿಯ ಗಿಟಕ, ಕೊಬ್ಬರಿಯ ಗಿಟಕ ತರಲಕ ಇವಳಿಗೆ ಹಡದಪ್ಪ ಇರಬೇಕ.
ಎಂಬ ತಿಂಗಳಿಗೆ ಎಂಟೆಂಬ ಎಂಟೇನ ಬಗಶ ಕೊರಿಯ ಗಿಡಕ ಕುರಿಯ ಗಿಡಕ ಅವಳಿಗೆ
9 ತಿಂಗಳಿಗೆ ಒಂದ್ಯಾವ ದಿನಗಳ, 9 ತಿಂಗಳಿಗೆ ಒಂದ್ಯಾವ ದಿನಗಳ. ಕುಜಂಗಗಿರಿಗಳ ಮಳೆರಾಜನಂತ ಪುತ್ರನ ಪಡಿಬೇಕ, ಕುಜಂಗಗಿರಿಗಳ ಮಳೆರಾಜನಂತ ಪುತ್ರನ ಪಡಿಬೇಕ.
ಏನು ಹೇಳಿದವ್ರ ಮುಗಿ ಆಕಾರದಾಗ ಐತನೋ ಇದು?
ತಪ್ಪಮ್ಮ ಇನ್ನೊಂದ್ ಉಗಿತಾರು ಏನ್ ಬರ್ಗೆಟ್ಟದಿ?
ಏನು ಯಾವಾಗ ಊಟ ಮಾಡಿದ್ವಿ ಹರಿಯಾಗಿಂದ ನಾ ಏನಿಲ್ಲ.
ಗಪ್ ಗಪ್ ಇನ್ನೊಂದ್ ಉಗಿತಾರ.
ಇದ ನಮ್ಮ ಮೂಲೆ ಕೂಳ್ ತುಂಬೈತಲ್ಲ ನೋಡಿದ.
ಯಾವ ಹಂಗ್ಯಾಕ್ ಮಾಡಕತ್ತೈತಿ ಇದು?
ಹ್ಯಾಂಗ ಯಾವ ಎಷ್ಟೊತ್ತು ಹಾಡ್ದ ಲೆಕ್ಕರಿ ಬೇಕಲ್ಲ.
ಅಯ್ಯ ಗಪ್ಪಪ್ಪ, ನೀನ ಬರ್ದು ಲೇಟ್ ಮಾಡಿದಿ.
ಹಂಗ ಆಯ್ತೇನ 10 ವರ್ಷ ಹಿಡ್ದೈತಿ ಇದನ್ನ ಮಾಡ್ಬೇಕಾರ.
ಹಾ
ತಂಗಿ ನಾ ಮುಗಿಸ್ರಿ ಇಲ್ಲ, ಹೊರಗರೆ ಮಳಿ ಬಾಳ ಐತಿ, ಮಂದಿ ಕಾಯತೈತಿ, ದೌಡ್ ಮುಗಿಸ್ರುವ.
ಆತ್ರಿ ಆತ್ರಿ,
ಆತ ಆತ ಗಪ್ಪ ಗಪ್ಪ ಹಿಂಗ್ಯಾಕ ಕಡೆ ಬರ್ಸಾಕತ್ತಿ ಗಪ್ಲ? ಇದನ್ನ ಮಾಡ್ಬೇಕಾರ 10 ವರ್ಷ ಹಿಡ್ದೈತಿ ಗಪ್ಲ. ಆತ್
ಮಂಗಳಾರತಿ ಒಂದ್ ಮಾಡಿ ಮುಗಿಸ್ರುವ, ನಂಗ್ ಮಾಡ್ಬೇಡ್ರಿ.
ಆಟ ಆಟ ಒಂದು ಮಗಾತಿ ಮಾಡಿ ಮುಗಿಸ್ಬಿಡ್ತೀವಿ.
ಆತ ಆತ ಇನ್ನೊಂದ ನಿನ್ನ ಮಂಗಳಾರತಿ ಮಾಡಿ ಮುಗಿಸ್ಬಿಡ್ತೀವಿ.
ಹ್ಮ್
ರೀ.
ಏನಾಗಿದೆ?
ನಂಗೆ ಬಂದವ್ರಿ.
ಏನ
ನಿದ್ದೆ ಬಂದವ್ರಿ.
ಹಿಂಗ್ ಬಂದವು? ತಪ್ಪು ಆಗಿತ್ತಪ್ಪ ನೋಡೈತಿ.
ಮೂಲ್ಯವ ಹಿಂಗ್ಯಾಕ್ ಮಾಡಾಕೈದ್ವು ಇವ?
ಹ್ಮ್ ನೀವು ಗಪ್ ಮೊದಲು ಮೈಕ್ ಬಂದ್ ಮಾಡ್ತೀನಪ್ಪ, ಊರ್ ಮಂದಿ ಹೇಳ್ತಿ ಬಂದ್ ಮಾಡೀನಿ.
ಇನ್ನೂ ಬಂದ್ ಮಾಡಿಲ್ಲ, ಬಂದ್ ಮಾಡೋದ್ರ ಮೊದಲು.
ಹ್ಞೂ ಹೇಳಿ.
ಗಂಡ ಐತಿ ಕುಚು ಕುಚು ಮಾತಾಡಕತ್ತಾವ.
ಇವ ಎಲ್ಲಿ ಬಂಗಾರ ತಂದಿಲ್ಲ, ಅದಕ್ಕೆ ಯಾಂಬಲ್ಲ.
ಯಾಂಬಾಲ ಅದು ಬೀ ನೋಡಿ ಹೆಂಗ್ ಕೂತತಿ, ತೊಳೆದು ಗಾಡಿ ಕುಣಿಸಿದ ಕಾಣಕತ್ತೈತಿ.
ಹ್ಞೂ ಹ್ಞೂ ಎರಡು ಹೂವಿನ ಹಾರ ಹಾಕಿ ರೊಕ್ಕ ಬಾಕಿ ಐತಲ್ಲ.
ಹ್ಮ್ ದೌಡ್ ಮುಗಿಸ್ಕೊಂಡು ಹೋಗಿ ಹೇಳತ್ತ.
ಹ್ಞೂ ಏನು ಬಂಗಾರ ತರೋದು ಭಾಳ ಆಗತ್ತೆ. ಹ್ಞೂ ಹೋಗಿ ಹೇಳವ, ಮತ್ತು ನಮ್ಮ ಮುದುಕದು ಬರ್ತಾನೆ ಇಲ್ಲಿ.
ಹಾ ಮಂಗಳಾರತಿ ನೀನು?
ನೀನು ಅನ್ನವ,
ಏ ಇನ್ನು ನೀ ಅನ್ಲ ಇನ್ಕತಕ ನಾ ಅಂದ ನೀ ನಾ ಗಣಗುಸ್ತಾನ.
ನೀನ ಅಂದ್ರೆ ಚಂದ ಇವ. ಹಾಂ ದನಿ ಕೊಡ್ಸಂಗಾರ.
ಹ್ಮ್ ಮೂಲ್ಯವ ಹಿಂಗ್ಯಾಕೆ ಗಡ್ಬಡ್ಸಾಕತ್ತಾವ ಊಟಕ್ಕಿವ?
ಹ್ಞೂ ಯಾವಲ್ಯವ?
ಮೊದಲು 5 ರಾಮ್ ಕುಬಸ್ಕೊಂಡು ಹರಕ್ ಪರ್ಕ್ ಹರಕ್ ಪರ್ಕ್ ಆಗೈತಿ. ಒಬ್ರಿಗೆ ಗೊತ್ತಾತ ಒಬ್ರಿಗೆ ಗೊತ್ತಿಲ್ಲ.
ಹ್ಞೂ ಅದು ಹಂಗ ಆತ, ಗೊತ್ತಿಲ್ಲ.
ಮತ್ ಇದನ್ನ ಕಾಮಗ ಮಾಡ್ಬೇಕಂತಂದ್ರ ಊಟ ಊಟನ ಆಯ್ತಾವ ಸಾರ್ಕ.
ಹ್ಞೂ ಮತ್ತೆ ಅಷ್ಟು ಅವಸರ ಮಾಡಕತ್ತೇವ ನೋಡು. ಏನು ಹೇಳೋದವ, ನಮಗೂ ಸಾಕಾಗೈತಿ.
ಇರ್ವಾ ತಕಲ್ ಮುಗಿಸುನು.
ಹ್ಞೂ ಮಾಡತ್ತೇನ ಹತ್ತನ್ ಬಿಡವ, ಲಗುಟ್ ಮುಗಿಸ್ಬಿಡ್ನು.
ಒಂದ್ ಮಂಗಳಾರತಿ ನೀನೇನು? ಮಂಗಳಾರತಿ ಹಾಂ ನಾನು
ಹ್ಞೂ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರನಗೆ, ಬಾಲೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಆರುತಿ ಬೆಳಗಿರೆ ಕಾರುಣ್ಯ ಮರಗಕರ ದೇವಗೆ ನಿಗಮ ಫಲಬಂದ ಬರನಗೆ ಅಲೆಗೊಲಿದನು ಸವಿದನು ಲೋಲಗುರಿ ಗುರುರಾಯಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಮುಗೀತ್ ನೋಡಪ್ಪ.
ಆತ್ಲ ಆರತಿ ಮಾಡೋಣ ಜೀಟಿಗೆ
ಹ್ಞೂ ಗಿಡ ಗಿಡ ಆರ್ತಿ ಮಣ್ಣು ನೋಡುವ.
ಹೇಳ.
ಹ್ಞೂ ಗಂಡನ ಹೆಸರು ಕೇಳೋನು.
ಹ್ಮ್.
ಹ್ಞೂ ಬರೀ ಬಡ್ದಾಡ್ದ ಒಟ್ಟ ನೋಡಿದೀವಿ ಅವ್ರದ್ದು. ಜಳಕದ ಕೂಲಿಗೆ ಯಾವಾಗ ಹೋದ್ರೆ ಗೊತ್ತಾಗಲಿಲ್ಲ ನನಗೆ. ಅಯ್ಯಪ್ಪ ಸರಿ ಅತ್ತಾಗ ಏನು ಬರ್ಗೆಟ್ಟದ ಯಪ್ಪ, ಸರಿ ಕಡೆ
ಏನು ಏನು ಗಣಸರು ಕಂಡದ್ರು
ಸರಿಯಪ್ಪ ಸರಿ. ಬಂಗಾರ ತರದು ಗೊತ್ತಿಲ್ಲ,
ಬಂಗಾರ ತಂದಾಗ ಅಟ್ಟ ಮುಂದೆ ಬಾನಕ್ಕೆ.
ಸುಮ್ ಕುಂಡಿರ್ತೇವ ಬಾಯ ಮೊಣಕೈ ತುರ್ಕುರಿ.
ಆತ್ ನಾನ ಮಾಡ್ಲಿ?
ನೀನ ಮಾಡ ಮೊದಲು. ಹಾಂ, ನೀನ ಮಾಡ, ಇಬ್ಬರಿಗೆ ಮಾಡ.
ಇಬ್ರಿಗೆ ಮಾಡ್ಲಿ?
ಹ್ಮ್, ಅದ್ರ ಹೆಸರು ಕೇಳ.
ಆರತಿ ಬೆಳಿಗ್ಗೆ ಕೇಳ್ತನ್ಲ.
ಹಾಂ, ಕೇಳ ಕೇಳ.
ತಮ್ಮ ಬರ್ಬರಾಯ, ನಿನ್ ಹೆಂಡತಿ ಹೆಸರು ಹೇಳಪ್ಪ.
ನನ್ಕೊಳ್ ಎಲ್ಲಿ ಬಡದ್ರ ಕುಣ್ಕೋತ ಬರ್ತಾಳ ಗಿಡ್ಡಿ.
ಅವ್ವ ಏನ್ ಚಂದ ಹೇಳಿದ ವಡಪ ಆಕೆ.
ಹ್ಮ್ ಹ್ಮ್ ಲಯದಾಗದಾಳು.
ಅವ್ವ ಗಿಡ್ಡಿ ನಗುತ್ತಾಳ ನಗುತ್ತಾಳ, ಹೆಂಗ ನಗುತ್ತಾಳ ನೋಡ. ಗಿಡ್ಡಿ, ನಿನ್ ಗಂಡನ ಹೆಸರು ಹೇಳವ.
ಹಂಡೆದಾಗ ಕೂತ ಉಂಡಿ ತಿಂತಾನ ಬರ್ಬು.
ಅವ್ವ ಏನ್ ಚಂದ ಐತಿ ಒಡಪ.
ಅವ್ವ ಅಯ್ಯೋ ಚಂದ ಭಾಳ ಆಯ್ತವ.
ಮತ್ ನೀ ಅಟ್ ಹೇಳ ಏನು?
ಅಯ್ಯೋ ನಾ ಹೇಳೋಣ ಬ್ಯಾಡ ಬಿಡವ, ನಮ್ಮೊಂದು ಕಾಲ ಹೊರಗ ಒಂದ್ ಕಾಲ ಒಳಗದಾವ ನಮ್ಮ ಯಾಕ ಹೇಳೇನ?
ಹಾ, ಮತ್ ಹೇಳ. ಏ ಹೇಳ, ಏರು ಏರ್ಲಿ ಹೇಳ ಹೇಳ. ಹ್ಞೂ, ಇವಸಿ.
ಏನು ಕಟ್ಟಿ ಮೇಲೆ ಕಟ್ಟಿ ನಮ್ಮವ್ರು ಭಾಳ ಎಟ್ಟಿ, ಕಟ್ಟಿ ಮೇಲೆ ಕಟ್ಟಿ ನಮ್ಮವ್ರು ಭಾಳ ಎಟ್ಟಿ, ಅವರ ನಮ್ಮ ಹೊಕ್ಕೈ ಮಮ್ಮ.
ಹ್ಮ್ ಹ್ಮ್ ಹಾ ಹಾ. ಓ ಹೋ ಹೋ ಹೋ, ಭಾಳ ಚಂದ ಐತಿವ.
ಹಾ ತಗೋ ಇಲ್ಲಿ.
ನಾಟ್ ಮಾಡ್ಲೇನ?
ಹಾ ನೀವತ್ ಮಾಡಿ.
ಇವ್ರೇನ್ ಹೆಸರು ಕೇಳೋದು ಬೇಡ, ಹಂಗೆ ಇವ್ರನ್ನ ಕೇಳಿದಿಲ್ಲ.
ಹೇ ಕೇಳಿ ಹೇಳ ನೀ ಹೇಳ.
ಇಡ್ತನಲ್ಲ ಇದನ್ನ. ಓ, ನಾನು ಹೇಳ್ಬೇಕನ?
ಹಾ ಇದನ್ನ ತೆಗ್ದು ದೇವಾನಿ ಗತ್ತ.
ನಾಚಿಕ್ ಬರ್ತೈತಿ ನನಗ.
ಏ ಇಲ್ಲ ಹೇಳ.
ಒಡಪ್ ಕಾಮಾಗಿ ಬರ್ತಾವಲ್ಲ ಆಮೇಲೆ.
ಏ ನೀ ಅದ್ರಾಗ ಯಾವ ಫೇಮಸ್ ಅಂತ ಕೇಳಿನಿ.
ಹೇಳಿ
ಹಾ ಹೇಳ, ಚೆನ್ನಾಗಿ ಹೇಳ ಮತ್ತ.
ಮೂಲ್ಯವ ಹೇಳಿ.
ಏ ಹೇಳವ ಬಿಟ್ರು ಹೇಳ.
ಅಟ್ಟಿರ್ಲಿ ಸಾಲ್ ಗಟ್ಟಿರ್ಲಿ, ಹುಬ್ಬಳ್ಳಿಕಿನ ಇಟ್ಟಿರ್ಲಿ, ಧಾರವಾಡದಕ್ಕಿನ ಬಿಟ್ಟಿರ್ಲಿ, ಕಾಲ್ತಿ ಪೆಕ್ಕಿ ಮ್ಯಾಲ ಮನಸ್ಸಿಟ್ಟಿರ್ಲಿ, ಮರಿ ಸಿಂಗಾಡಿ ಮಾವು.
ಹ್ಮ್ ಅವ್ವ ಹ್ಮ್ ಅವ್ವ ಎಷ್ಟ್ ಚಂದ ಹೇಳಿದೆ ಹೆಸರ ಅಂತೂ ನೀನು ಎಲ್ಲ ಕಲ್ತದೀವ.
ಎಲ್ಲ ನಮ್ಮ ಮುದುಕ ಕಲ್ಸೈತಿ.
ಅವ್ವ ಪಾಡ್ಲ ನಿಮ್ ಮುದುಕ, ನಮ್ಮ ಮುದುಕ್ ಬರೀ ಮಡ್ಸ್ಕೊಂಡ್ ಮೂಲ್ಯಾಗ ಬೀಳೋದು ಒಟ್ಟ ಗೊತ್ತೈತಿವ.
ನಮ್ಮ ಮುದುಕ ಭಾಳ ಐತೈತಿ. ಕಾಂಬ ತಿನ್ಸುತ್ತ ಮಾಡ್ಬೇಕು.
ಇವ ತಿನ್ನಿಸ್ತಾನ. ಇವ್ರದೇನ ಕೂತರು
ಗಿಡ್ಡಿ, ನಿಮ್ಮ ಅಪ್ಪನ ಮನಿಗೆ ಹೋಗಿ ಗಿಸಿಂದ ವಜ್ಜಿ ಪಜ್ಜಿ ಏನ್ ಹೋಗಕ್ ಹೋಗಬೇಡ, ಹುಷಾರ್ ಇರ್ತವ.
ತಂಗಿ, ಅದ್ರ ಏನ್ ಚಿಂತೆ ಮಾಡ್ಬೇಡ, ಎಲ್ಲ ನೋಡ್ಕೋತೀವಿ ನಾವು.
ಏ ನಾ ನಿಮ್ದೇನ್ ಕುಬಸ್ ಮುಗ್ದೈತೆ ಎಲ್ಲೋ? ಹುಡುಗರ ಬಿಟ್ಟು ಹೇಳತ್ತ ಎದ್ ಬರ್ಲಾರಿ ಪಾಟ್ನ.
ಅವ್ವ ನಮ್ಮ ಮುದುಕ.
ನಮ್ಮ ಹುಡುಗರು.